ಹಲೋ, ಸೊ ಬ್ರೈಡ್ಸ್ ಯಾರಾದರೂ ನೋಡ್ತಿದ್ದೀರಾ ಕಾಂಚೀಪುರಂ ಸಿಲ್ಕ್ ಸ್ಯಾರೀಸ್ ಗೋಲ್ಡನ್ ಅಲ್ಲಿ ಬಜೆಟ್ ರೇಂಜಲ್ಲಿ ಬೇಕು ಅಂತ ಹೇಳ್ಬಿಟ್ಟು ನಿಮಗೋಸ್ಕರ ತಂದಿದ್ದೀನಿ. ಮೂರು ಸ್ಪೆಷಲ್ ಆಗಿರೋ ಸ್ಯಾರೀಸ್ ಬಜೆಟ್ ರೇಂಜಲ್ಲಿ ಬಂದಿರೋ ಅಂಥದ್ದು. ಎಷ್ಟಿರ್ಬೋದು ಗೆಸ್ ಮಾಡಿ ನೋಡೋಣ. ಕೊನೇಲಿ ಹೇಳ ಪ್ರೈಸು, ಜಸ್ಟ್ ಸಸ್ಪೆನ್ಸ್ ಆಗಿ ಇಟ್ಬಿಟ್ಟು. ಸೂಪರ್ ಆಗಿದೆ, ಒಂದೊಂದೇ ನೋಡಿ. ಕೊನೆಯಲ್ಲಿ ನಿಮಗೆ ಪ್ರೈಸ್ ಹೇಳ್ತೀನಿ ನಾನು. ವಿಡಿಯೋನ ಕೊನೆವರೆಗೂ ನೋಡಿ, ಪ್ರೈಸ್ ತಿಳಿಸ್ತೀನಿ. ನೀವೇ ಹೇಳ್ತೀರಾ ಇಷ್ಟು ಚೆನ್ನಾಗಿರೋ ಸೀರೆಗಳು ಇಷ್ಟೇನಾ ಇದ್ರ ಬೆಲೆ ಅಂತ ಹೇಳ್ಬಿಟ್ಟು. ಅಷ್ಟು ಸೂಪರ್ ಆಗಿರೋ ಕಲೆಕ್ಷನ್ಸ್ ಇದು. ಮೂರು ಸ್ಯಾರಿ ನಿಮ್ಗೋಸ್ಕರ ತಂದಿದ್ದೀನಿ. ಫಸ್ಟ್ ಸ್ಯಾರಿ ಓಪನ್ ಮಾಡ್ತೀನಿ. ಗೋಲ್ಡನ್ ಯೆಲ್ಲೋಗೆ ಪಿಂಕ್ ಕಲರ್, ಏನು ಸಖತ್ತಾಗಿ ಕಾಣ್ತಿದೆ ಗೊತ್ತಾ? ಆ, ಏನೋ ತುಂಬ ಹೆವಿ ರೇಂಜ್ ಸ್ಯಾರಿ ಥರಾನೇ ಇದೆ ನಿಮ್ಗೆ ಆ ಫೀಲು ಎಲ್ಲ. ಬಟ್ ಪ್ಯೂರ್ ಸಿಲ್ಕ್ ಇದು, ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಸಿಗೋ ಅಂಥದ್ದು ಪ್ಯೂರ್ ಸಿಲ್ಕ್ ಸ್ಯಾರಿ ಇದು. ಸೆಮಿ ಆರ್ಟು ಅಂಥದ್ದು ಯಾವುದೂ ಅಲ್ಲ. ಸೊ ಯೆಲ್ಲೋಗೆ ಪಿಂಕ್, ಗೋಲ್ಡನ್ ಯೆಲ್ಲೋಗೆ ಪಿಂಕ್ ಕಲರ್. ಪಲ್ಲು ನೋಡಿ ಏನು ಸೂಪರ್ ಆಗಿದೆ, ದೊಡ್ಡದಾಗಿದೆ ಪಲ್ಲು. ಆ್ಯಂಡ್ ಬ್ಲೌಸ್ ಇನ್ನು ಹೈಲೈಟು, ಏನು ವರ್ಕ್ ಮಾಡಿಸ್ಬೇಡಿ, ಸಿಂಪಲ್ಲಾಗಿ ಡ್ರೇಪ್ ಮಾಡಿ, ಸಖತ್ತಾಗಿ ಕಾಣಿಸುತ್ತೆ. ಸೊ ನೆಕ್ಸ್ಟ್ ಬಂದು ಇದೊಂಥರ ಯುನೀಕ್ ಆಗಿದೆ. ಲೈಟ್ ಗ್ರೀನು ಅಲ್ಲ, ಗ್ರೀನು ಅಲ್ಲ, ಸಖತ್ತಾಗಿದೆ ಇದು ಅಷ್ಟೇ. ನೋಡಿ ಹೇಗೆ ಕಾಣಿಸುತ್ತೆ. ಪ್ರೈಸ್ ಹೇಳದ್ನಲ್ಲ, ಗೆಸ್ ಮಾಡ್ತಾ ಇರಿ, ಕೊನೆಯಲ್ಲಿ ಹೇಳ್ತೀನಿ ಪ್ರೈಸು. ಸೊ ಎರಡು ಕಡೆಗೂ ಸೇಮ್ ಬಾರ್ಡರ್ ಬರುತ್ತೆ, ಈ ತರ ಕಾಣಿಸುತ್ತೆ. ರಿಚ್ ಪಲ್ಲು ಕೂಡ ಇದೆ ನಿಮಗೆ ಪಿಂಕ್ ಅಲ್ಲಿ. ಇದೆಲ್ಲ ಟಿಶ್ಯೂ ಕಾಂಜೀವರಂ ಸಿಲ್ಕ್ ಆಗಿರುತ್ತೆ. ಸೊ ಅದು ಬ್ಲೌಸ್, ಫುಲ್ ಸ್ಯಾರಿ ಈ ರೀತಿ ಕಾಣಿಸುತ್ತೆ. ವಾವ್, ಇದು ನೋಡಿ ಏನ್ ಸಖತ್ತಾಗಿದೆ. ಲಾಂಗ್ ಬಾರ್ಡರ್ ಯಾರು ಬೇಕು ಅಂತ ಕೇಳ್ತಿದ್ರೆ ಬ್ಯೂಟಿಫುಲ್ ಆಗಿದೆ. ಗೋಲ್ಡ್ಗೆ ಬ್ರೌನ್ ಕಲರ್ ಬೇರೆ, ಸ್ನಫ್ ಕಲರ್ ಅಂತಲ್ಲ ಅದು, ಅದೇ ಹೈಲೈಟ್ ಇದರಲ್ಲಿ. ಸೊ ಮೇಲೆ ಚಿಕ್ಕ ಬಾರ್ಡರ್ ಬರುತ್ತೆ. Full golden yellow colour sari, ನನಗಂತೂ ಸಖತ್ ಲೈಕ್ ಆಯ್ತು. ಸೊ ಗೋಲ್ಡನ್ ಯೆಲ್ಲೋಗೆ ಸ್ನಫ್ ಕಲರ್ ಕಾಂಟ್ರಾಸ್ಟ್ ಸೂಪರ್ ಆಗಿದೆ. ಸೊ ಮೇಲೆ ಚಿಕ್ಕ ಬಾರ್ಡರು, ಕೆಳಗೆ ದೊಡ್ಡ ಬಾರ್ಡರ್. ಸೆರಗು ನೋಡಿ ಎಷ್ಟು ಚೆನ್ನಾಗಿದೆ, ದೊಡ್ಡದಾಗಿದೆ ಸೆರಗು. And blouse wow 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 ಅನ್ಬೋದು, ಅಷ್ಟು ಚೆನ್ನಾಗಿದೆ. ಸೊ ಇದು ಹೀಗೆ ಕಾಣಿಸತ್ತೆ. ಗೆಸ್ ಮಾಡಿದ್ರೆ ಎಷ್ಟು ಪ್ರೈಸು ಅಂತ? ಬರೀ ಹನ್ನೆರಡು ಸಾವಿರದ ಏಳ್ನೂರ ಐವತ್ತು ರೂಪಾಯಿ, ಟ್ವೆಲ್ ತೌಸಂಡ್ ಸೆವೆನ್ ಫಿಫ್ಟಿ ಅಷ್ಟೇ ಇದ್ರ ಪ್ರೈಸು. ಏನ್ ಸಕ್ಕತ್ತಾಗಿ ಕಾಣ್ತಿದೆ ಸೀರೆ ಅಂದ್ರೆ ಅಷ್ಟು ಚೆನ್ನಾಗಿದೆ. ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಸಿಗತ್ತೆ ಇದು ಎಲ್ಲ ಸೀರೆಗಳಿಗೂ, ಪ್ಯೂರ್ ಸಿಲ್ಕ್ ಆಗಿರೋದ್ರಿಂದ. ಸೀರೆ ಇಷ್ಟ ಆಗಿದ್ರೆ ಆದಷ್ಟು ಬೇಗ ಈಗಲೇ ಫೋನ್ ತಗೊಳ್ಳಿ, ಬುಕ್ ಮಾಡ್ಕೊಂಡು ನಿಮ್ಮ ಮನೆಗೆ ತರಿಸ್ಕೊಂಬಿಡಿ. ವೇರ್ ಮಾಡಿ ನಮ್ಗೊಂದು ಫೋಟೋ ಕಳ್ಸೋದನ್ನ ಮರಿಬೇಡಿ. ನಮಸ್ಕಾರ.